ನಮಸ್ಕಾರ ಸ್ನೇಹಿತರೆ, ಈ ಒಂದು ಗುರು ಪುಷ್ಯ ಯೋಗ ಅಂತ ಏನು ನಾನು ನಿಮಗೆ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನಾಳೆ ಗುರುವಾರ ಗುರುಪುಷ್ಯ ಯೋಗ ನಮಗೆ ಪ್ರಾಪ್ತವಾಗ್ತಾ ಇದೆ. ಸೊ ಈ ಒಂದು ಪುಷ್ಯ ಅಮೃತ ಯೋಗ ಅಂತ ಕೂಡ ನಾವು ಇದನ್ನು ಕರಿತೀವಿ. ಈ ಪುಷ್ಯ ನಕ್ಷತ್ರ ಗುರುವಾರದಂದು ಬಿದ್ದಾಗ ವಿಶೇಷವಾಗಿ ಒಂದು ಮಂಗಳಕರ ಸಮಯ ಅಂತ ಹೇಳ್ತೀವಿ. ಅದೇ ರೀತಿ ವೈದಿಕ ಜ್ಯೋತಿಷ್ಯದಲ್ಲಿ ಗ್ರಹಗಳು ಗಮನಾರ್ಹ ಪ್ರಾಮುಖ್ಯತೆಯನ್ನು ಹೊಂದಿವೆ ಅನ್ನುವಂಥದ್ದು. ಯಾಕಂದರೆ ಮಾನವ ಜೀವನ ಮತ್ತು ಹಣೆ ಬರಹದ ಮೇಲೆ ಕೂಡ ಇದು ಪ್ರಭಾವ ಬೀರುತ್ತೆ ಅಂತ ಹೇಳಲಾಗುತ್ತೆ. ನನ್ನ ಗುರುಗಳು ನನಗೆ ಕಳಿಸ್ಕೊಟ್ಟಿದ್ದಾರೆ, 4 ರಾಶಿಗಳಿಗೆ ವಿಶೇಷವಾದಂಥ ಒಂದು ಯೋಗ ಇದೆ ಅಂತ ಹೇಳಿ ಇದನ್ನು ತಿಳಿಸು ಅಂತ ಹೇಳಿ ಕಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ನಕ್ಷತ್ರ ಪುಂಜಗಳಲ್ಲಿ ಒಂದು ಅಂತ ಹೇಳಿ ನಾವು ಪರಿಗಣನೆಯನ್ನು ಮಾಡ್ತೀವಿ ಈ ಒಂದು ಪುಷ್ಯ ನಕ್ಷತ್ರವನ್ನು. ಈ ಪುಷ್ಯ ನಕ್ಷತ್ರದ ಮೂಲಕ ಗುರುಗ್ರಹ ಸಂಚರಿಸಿದಾಗ ಗುರುಪುಷ್ಯ ಯೋಗ ಸೃಷ್ಟಿಯಾಗತ್ತೆ ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತು. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿಯ ಅಡಿಯಲ್ಲಿ ಬರುವಂಥದ್ದು ಅಂತ ಹೇಳಿ ಇದು ಗುರುವಿನೊಂದಿಗೆ ಕೂಡ ಸಂಬಂಧವನ್ನು ಹೊಂದಿರುವಂಥದ್ದು. ಗುರುಪುಷ್ಯ ಯೋಗದಿಂದ 4 ರಾಶಿಯವರು ವಿಶೇಷವಾಗಿ ಅಭಿವೃದ್ಧಿಯನ್ನು ಹೊಂದ್ತಾರೆ ಅಂತ ಹೇಳುವಂಥದ್ದು. ಅದರಲ್ಲಿ ಮೊದಲನೇ ರಾಶಿಯವರು ಮೇಷರಾಶಿಯವರು. ಮೇಷರಾಶಿಯಲ್ಲಿ ಜನಿಸಿದಂಥವರಿಗೆ ಮುಂಬರುವ ದಿನಗಳು ಬಹಳ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆರ್ಥಿಕವಾಗಿ ಭೌತಿಕ ಸಂತೋಷಗಳನ್ನು ಆನಂದಿಸುವಂಥದ್ದು, ಗುರಿಯನ್ನು ಸಾಧಿಸುವಂಥದ್ದು ಅಂತ ಸಾಮರ್ಥ್ಯ ನಿಮಗೆ ಬರುತ್ತೆ ಅನ್ನುವಂಥದ್ದು. ಇನ್ನು ಹೆಚ್ಚಿನ ಹಣಕಾಸಿನ ಭರವಸೆಯನ್ನು ಕೂಡ ಇದು ನೀಡುತ್ತೆ. ಜೊತೆಗೆ ವಿದೇಶಿ ಪ್ರಯಾಣ ಮಾಡುವಂಥ ಯೋಗ, ಅನ್ವೇಷಣೆಯ ಅವಕಾಶಗಳು ಹೊರಹೊಮ್ಮುವಂಥದ್ದು. ಇನ್ನು ಆಧ್ಯಾತ್ಮಿಕತೆ ಮತ್ತು ಧಾರ್ಮಿಕ ವಿಷಯಗಳಲ್ಲಿ ಕೂಡ ನಿಮಗೆ ಆಸಕ್ತಿ ಹೆಚ್ಚಾಗತ್ತೆ ಅಂತ ಹೇಳುವಂಥದ್ದು. ಇನ್ನು ಎರಡನೇದಾಗಿ ವೃಷಭ ರಾಶಿಯವರಿಗೆ. ವೃಷಭ ರಾಶಿಯಲ್ಲಿ ಜನಿಸಿದಂಥವರಿಗೆ ಈ ಸಮಯ ಭರವಸೆ ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ವೃಷಭ ರಾಶಿಯನ್ನು ಆಳುವಂಥ ಗ್ರಹ ಶುಕ್ರ ಅನ್ನುವಂಥದ್ದು, ಶುಕ್ರಾಧಿಪತ್ಯದ ಒಂದು ರಾಶಿ ಈ ಒಂದು ವೃಷಭ ರಾಶಿ. ಸೊ ಹಾಗಾಗಿ ವೃಷಭ ರಾಶಿಯನ್ನು ಆಳುವಂಥ ಗ್ರಹವಾಗಿರುವಂಥ ಶುಕ್ರ ಸಂತೋಷ ಮತ್ತು ಸಂಪತ್ತನ್ನು ತರ್ತಾನೆ ವೃಷಭ ರಾಶಿಗೆ ಅಂತ ಹೇಳಿ. ಇನ್ನು ಶುಕ್ರನ ಆಶೀರ್ವಾದ ಇವರಿಗೆ ಸಿಗತ್ತೆ ಅಂತ ಹೇಳಿ. ಇನ್ನು ಕುಟುಂಬದಲ್ಲಿ ಶಾಂತಿ ಉಂಟಾಗತ್ತೆ, ಆನಂದ ಉಂಟಾಗತ್ತೆ, ತೃಪ್ತಿದಾಯಕವಾದಂಥ ಒಂದು ವಾತಾವರಣ ಸೃಷ್ಟಿಯಾಗತ್ತೆ ವೃಷಭ ರಾಶಿಯವರಿಗೆ. ಇನ್ನು ಮೂರನೇದಾಗಿ ಮಿಥುನ ರಾಶಿಯವರಿಗೆ. ಮಿಥುನ ರಾಶಿಯ ವ್ಯಕ್ತಿಗಳು ಮುಂದಿನ ದಿನಗಳಲ್ಲಿ ಕೆಲವು ಸಕಾರಾತ್ಮಕ ಬೆಳವಣಿಗೆಗಳನ್ನು ನಿರೀಕ್ಷೆ ಮಾಡಬಹುದು. ಮೊದಲನೇದಾಗಿ ಅನಿರೀಕ್ಷಿತವಾಗಿ ಆರ್ಥಿಕ ಲಾಭ ಬರುವಂಥದ್ದು, ಇನ್ನು ಆರ್ಥಿಕತೆಗೆ ಸ್ವಾಗತಾರ್ಹ ಉತ್ತೇಜನವನ್ನು ನೀಡುತ್ತೆ ಅನ್ನುವಂಥದ್ದು. ಜೊತೆಗೆ ಮಿಥುನ ರಾಶಿಯವರು ಸವಾಲಿನ ಕಾರ್ಯ ಪ್ರಯತ್ನಗಳನ್ನು ಉತ್ತಮವಾಗಿ ನಿರ್ವಹಣೆ ಮಾಡ್ತಾರೆ ಅನ್ನುವಂಥದ್ದು. ಇದು ನಿಮ್ಮ ಜೀವನದ ವಿವಿಧ ಅಂಶಗಳಲ್ಲಿ ಕೂಡ ನಿಮಗೆ ಒಂದು ಸುಗಮ ಪ್ರಯಾಣಕ್ಕೆ ದಾರಿಯನ್ನು ಮಾಡಿಕೊಡುತ್ತೆ. ಇನ್ನು ವೃತ್ತಿಪರ ಕ್ಷೇತ್ರದಲ್ಲಿ ವೃತ್ತಿ ಜೀವನದ ಬೆಳವಣಿಗೆ ಚೆನ್ನಾಗಿರುತ್ತೆ. ಬಡ್ತಿ ಇರಬಹುದು, ವೇತನ ಇರಬಹುದು, ಇದೆಲ್ಲವೂ ಕೂಡ ಹೆಚ್ಚಳ ಆಗುತ್ತೆ. ಕೆಲವೊಂದು ಭರವಸೆ ನಿಮಗೆ ಅವಕಾಶಗಳನ್ನು ನೀಡುತ್ತೆ. ಜೊತೆಗೆ ಅದೃಷ್ಟ ಅನ್ನುವಂಥದ್ದು ಕೂಡ ಈ ಮಿಥುನ ರಾಶಿಯವರಿಗೆ ಸಿಗತ್ತೆ ಅನ್ನುವಂಥದ್ದು. ಇದು ಇವರ ಭವಿಷ್ಯ ಮತ್ತು ಸಾಧನೆಗಳನ್ನು ಮತ್ತಷ್ಟು ಹೆಚ್ಚಿಸುವಂಥ ಒಂದು ಅವಕಾಶ ಆಗಿರುವಂಥದ್ದು. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಮಿಥುನ ರಾಶಿಯವರು. ಇನ್ನು ನಾಲ್ಕನೇ ರಾಶಿ ಸಿಂಹರಾಶಿಯವರು. ಈ ಶುಭಯೋಗದಿಂದ ಸಿಂಹರಾಶಿಯ ವ್ಯಕ್ತಿಗಳು ಕೂಡ ಅವರ ಜೀವನದ ವಿವಿಧ ಅಂಶಗಳಲ್ಲಿ ಅನುಕೂಲಕರಗಳ ಸಂದರ್ಭಗಳನ್ನು ಎದುರಿಸ್ತಾರೆ ಅನ್ನುವಂಥದ್ದು. ಇನ್ನು ಯಾರಾದರೂ ಉದ್ಯೋಗವನ್ನು ಹುಡುಕಾಡ್ತಾ ಇದ್ದೀರಿ ಅನ್ನೋದಾದರೆ ಅವರಿಗೆ ವಿಶೇಷವಾದಂಥ ಲಾಭ ಸಿಗುತ್ತೆ ಅನ್ನುವಂಥದ್ದು, ಒಳ್ಳೊಳ್ಳೆಯ ಅವಕಾಶ ಸಿಗುತ್ತೆ, ವೃತ್ತಿ ಅವಕಾಶಗಳು ಅನ್ನುವಂಥದ್ದು. ಇನ್ನು ಸಾಮಾಜಿಕ ಕ್ಷೇತ್ರಗಳಲ್ಲಿ ತೊಡಕೊಂಡಿರುವಂಥವ್ರು ಸಿಂಹರಾಶಿಯವರು ಯಾರಾದರೂ ಇದ್ದರೆ ಅವರಿಗೂ ಕೂಡ ವಿಶೇಷ ಅವಕಾಶಗಳು ಸಿಗುತ್ತೆ ಅನ್ನುವಂಥದ್ದು. ಒಳ್ಳೆ ಗೌರವ, ಮೆಚ್ಚುಗೆ ಎಲ್ಲವನ್ನ ಗಳಿಸ್ತೀರಿ ಸಮಾಜದಲ್ಲಿ ಅಂತ ಹೇಳಿ ಹೇಳುವಂಥದ್ದು. ಇನ್ನು ಈ ನಾಲ್ಕು ರಾಶಿಯವರಿಗೆ ಈ ಒಂದು ನಾಳೆ ಉಂಟಾಗ್ತಾ ಇರುವಂಥ ಗುರುಪುಷ್ಯ ಯೋಗ ಬಹಳಷ್ಟು ಅನುಗ್ರಹವನ್ನು ತಂದುಕೊಡ್ತಾ ಇದೆ ಅನ್ನುವಂಥದ್ದು. ಸ್ನೇಹಿತರೆ, ಏನೇ ಇದ್ದರೂ ಕೂಡ ಭಗವಂತನ ಧ್ಯಾನ ಆರಾಧನೆಯ ಮೂಲಕ ನಾವು ಮತ್ತಷ್ಟು ವಿಶೇಷತೆಗಳನ್ನು ಪ್ರತಿಯೊಬ್ಬರು ಪಡ್ಕೊಳ್ಬಹುದು ಅಂತ ಹೇಳ್ತಾ, ಯಾರೆಲ್ಲ ನಾಲ್ಕು ರಾಶಿಯವರಿದ್ದೀರಿ ಅವರು ಈ ಒಂದು ಸಂದರ್ಭವನ್ನು ವಿಶೇಷವಾಗಿ ಬಳಕೆ ಮಾಡ್ಕೊಳ್ಳಿ. ಯಾಕಂದರೆ ಕೆಲವೊಂದು ಸತಿ ಯಾವುದಾದ್ರೂ ಯೋಗಗಳು ನಮಗೆ ಕೂಡಿ ಬಂದಾಗ ಆ ಯೋಗವನ್ನು ನಾವು ಸರಿಯಾಗಿ ಸದ್ಬಳಕೆಯನ್ನು ಮಾಡಿಕೊಂಡಾಗ ಆ ಸಮಯ ನಮಗೆ ಅದೃಷ್ಟವನ್ನು ತಂದುಕೊಡುತ್ತೆ ಅಂತ ಹೇಳಿ. ಈಗ ಏನೇ ಅದೃಷ್ಟ ಇದ್ದರೂ ಕೂಡ ನಮ್ಮ ಪ್ರಯತ್ನವೂ ಕೂಡ ಅಲ್ಲಿ ಇರಲೇಬೇಕು. ನಮ್ಗೆ ಅದೃಷ್ಟ ಇದೆ ಅಂತ ಹೇಳಿ ನಾವು ಸುಮ್ಮನೆ ಕೂತ್ಕೊಂಡ್ರೆ ಆ ಅದೃಷ್ಟ ನಮಗೆ ಯಾವುದೇ ರೀತಿ ಕೈ ಹಿಡಿಯೋದಿಲ್ಲ. ನಿಮ್ಮ ಪ್ರಯತ್ನ ಇದ್ದಾಗ ಖಂಡಿತ ಆ ಅದೃಷ್ಟ ನಿಮಗೆ ಬೆಂಬಲವಾಗಿ ನಿಲ್ಲುತ್ತೆ ಅನ್ನುವಂಥದ್ದು ವೈಶಿಷ್ಟ್ಯ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಹೋಗಿ ಬರ್ತೀನಿ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.